ಅಲ್ಲ ಮೈಕ್, ನೀನೇನು ಮೊನ್ನೆ ಮೊನ್ನೆ ಆಸ್ಟ್ರೇಲಿಯಾಕ್ಕೆ ಹೋಗಿದ್ದಿಲ್ಲ, ಆಗ್ಲೇ ಬಂದ್ಬಿಟ್ಯಾ? ಅದು ಹೆಂಗೆ ಸಾಧ್ಯ?
ಯಾರು ಹೇಳಿದ್ರು ನಾ ಆಸ್ಟ್ರೇಲಿಯಾಕ್ಕೆ ಹೊಳ್ಳಿ ಹೋಗೇನಂತಂತ ಹೇಳಿ?
ಅಂದ್ರೆ ನೀ ಹೋಗಿದ್ದಿಲ್ಲ?
ಹ್ಮ್ ಹ್ಮ್ ಇಲ್ಲ, ನಾನು ಥೈಲ್ಯಾಂಡ್ ಹೋಗಿದ್ದೆ.
ಮತ್ತೆ ಎಲ್ಲಿದ್ದಿ?
ಥೈಲ್ಯಾಂಡ್ ಹೋಗಿ ಒಂದ್ ಸ್ವಲ್ಪ ಎಲ್ಲ ಓಡಾಡ್ಕೊಂಡು ಅಲ್ಲೇ ಫ್ರೆಂಡ್ಸ್ ಜೊತೆ ಮೋಜು ಮಸ್ತಿ ಎಲ್ಲ ಮಾಡಿ ಬಂದೆ ನೋಡು.
ಆದ್ರೆ ನೀ ನನಗೆ ಹೇಳಲೇ ಇಲ್ಲ, ಬರೀ ಸುಳ್ಳು ಹೇಳ್ತಿದ್ದಿ.
ಇಲ್ಲ, ನಾನು ಹುಡುಗರೆಲ್ಲ ಸೇರಿ ಹೋಗಿದ್ವಿ. ಇನ್ನೊಂದ್ಸರಿ ನೀನು ಕರ್ಕೊಂಡು ಹೋಗ್ತೇನೆ ತಗೋ.
ಮೈಕ್, ಯಾಕೋ ಸುಮಾ ಫೋನ್ ಮಾಡಕತ್ತಾಳ.
ಹೌದಾ, ಪಿಕ್ ಮಾಡು ನೋಡೋಣ ಏನಂತಾಳ.
ಇಲ್ಲ, ಅದು ನೀನು ಇಲ್ಲ ದಿದಿ, ಮತ್ತಾಕಿ.
ಇಲ್ಲ ಬೇಡ, ನೀನು ಪಿಕ್ ಮಾಡು, ಸ್ಪೀಕರ್ ಆನ್ ಇಡು, ನೋಡೋಣ ಏನಂತಾಳ.
ಹಾಂ ಸರಿ. ಹಲೋ ಸುಮಾ. ಹಲೋ ಮಮತಾ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಅಯ್ಯೋ, ಇವತ್ತು ಯಾವಾಗಲೂ ಇದ್ದ ಡೈಲಾಗ್. ಹಲೋ ಮಮತಾ. ಹಾಂ ಸುಮಾ ಹೇಳು, ಯಾರ್ದಾರ ನಿನ್ನ ಜೊತೆಗ? ಇಲ್ಲ, ಯಾರು ಇಲ್ಲ, ನಾ ಒಬ್ಬಕಿನದೇನಿ. ಹೌದಾ? ಏನಿಲ್ಲ, ನಾನೀಗ ಸದ್ಯಕ್ಕೆ ನಿಮ್ಮ ರೂಮ್ ಹತ್ರ ಬರೋಣ ಅಂತ. ಏನೋ ನಮ್ಮ ರೂಮ್ ಹತ್ರನ? ಯಾಕ? ಇಲ್ಲ, ಒಂದು ಸ್ವಲ್ಪ ಪ್ರಾಬ್ಲಮ್ ಆತು ಮನೆ ಒಳಗೆ, ಹಾಗಾಗಿ ನಿನ್ನ ಹತ್ರ ಮಾತಾಡೋಣ ಅಂತ ಬರಾಕತ್ತೇನೆ. ಅಯ್ಯೋ ಮೈಕ್, ಏನೀಗ ಏನು ಮಾಡೋದು?
ಮೊಬೈಲ್ನ ಸ್ವಲ್ಪ ಹೋಲ್ಡ್ ಒಳಗಿಡು.
ಹ್ಞೂ
ನೋಡು, ಈಗ ನಾನಿಲ್ಲದೇನಿ, ಆಕಿ ಏನಾರ ಸಡನ್ ಆಗಿ ಬಂದ್ಲು ಅಂತ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ನೀ ಹೆಂಗಾರ ಮಾಡಿ ಅದನ್ನ ನೀನು ಇಲ್ಲಿ ರೂಮ್ನಾಗ ಇಲ್ಲ ಅಂತ ಹೇಳಿ ಹೇಳಿ ಸಾಗಿಸ್ಬಿಡು.
ಅಲ್ಲ, ಆಕಿ ಮತ್ತೆ ಆಮೇಲೆ ಬಂದ್ಲಂದ್ರೆ ಏನು ಮಾಡಲಿ?
ಅದಕ್ಕೆ ನೀನು ಇಲ್ಲ ಅದೇನಂತ ಹೇಳಕ್ಕೆ ಹೋಗ್ಬೇಡ.
ಮತ್ತೆ ಏನು ಹೇಳಲಿ?
ಥೈಲ್ಯಾಂಡ್ ಟ್ರಿಪ್ ಹೋಗೇನಂತ ಹೇಳಿ.
ಹಾಂ ಸರಿ, ಹಂಗೆ ಹೇಳ್ತೇನೆ. ಏನಕ್ಕೆ ಮಮತಾ ಹೋಲ್ಡ್ ಒಳಗಿಟ್ಟಾಳ?
ಹಾಂ, ಬೇಗ ಬೇಗ ಮಾತಾಡು, ಮತ್ತೆ ಆಕಿ ಇಲ್ಲಿ ಬಂದ್ರೆ ಕಷ್ಟ.
ಹಲೋ ಸುಮಾ, ಸಾರಿ, ನನಗೆ ಗೊತ್ತಿಲ್ದಂಗೆ ಅದು ಹೋಲ್ಡ್ ಒಳಗೆ ಹೋಗ್ಬಿಟ್ಟಿತ್ತು. ಹೌದಾ? ಈಗ ಏನು ಮಾಡಲಿ ಅಂತ? ಇಲ್ಲ, ಈಗ ನಾನು ರೂಮ್ ಒಳಗಿಲ್ಲ, ಮತ್ತೆ ಬೇರೆ ಎಲ್ಲಾರ ಹೋಗೇನ, ಸಾಯಂಕಾಲ ಬರಲಿ? ಅಯ್ಯೋ ಸುಮಾ, ನಾನು ನಿನಗೆ ಹೇಳದ ಮರ್ತ್ಬಿಟ್ಟೆ. ಅದ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ನಿನ್ನೆ ಪಾಸ್ಪೋರ್ಟ್ ಆಫೀಸ್ ಒಳಗಡೆ ಕೆಲಸ ಇತ್ತಾ, ಮುಗಿಸ್ಕೊಂಡು ಮನೆಗೆ ಬರೋಷ್ರೊಳಗೆ ನನ್ನ ಫ್ರೆಂಡ್ ಒಬ್ಬಾಕಿ ಅರ್ಜೆಂಟಾಗಿ ಹೊರಗೆ ಹೋಗ್ಬೇಕಂತ ಕರ್ಕೊಂಡ್ಬಂದ್ಲು.
ಏನು ಇಷ್ಟು ಉದ್ದ ಭಾಷಣ ಬಿಗಿಯಾಕತ್ತಿದ್ದಿ, ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳು.
ಅದು ನಿನ್ನ ಮುಂದೆ ಯಾಕೆ ಸುಳ್ಳು ಹೇಳೋದು ಸುಮಾ, ನಾನು ನನ್ನ ಫ್ರೆಂಡ್ ಇಬ್ಬರು ಸೇರಿ ಥೈಲ್ಯಾಂಡ್ ಟ್ರಿಪ್ ಪ್ಲಾನ್ ಮಾಡಿದ್ವಿ. ಏನು ಥೈಲ್ಯಾಂಡ್ ಟ್ರಿಪ್ ಪ್ಲಾನ್ ಮಾಡಿದ್ರಾ? ಹೌದು ಸುಮಾ, ಅದ್ರ ಸಲುವಾಗಿ ನಾನು ನಿನ್ನೆ ನಾನು ಏರ್ಪೋರ್ಟ್ ಒಳಗಿದ್ದೆ. ನಿನಗಿದೆಲ್ಲ ಹೇಳಿದ್ರೆ ಮತ್ತೆ ನೀ ಬೇಜಾರಾಗ್ತಿ ಅಂತಂತ ಹೇಳಿ ಹೇಳಿಲ್ಲ. ಒಂದೇ ವಾರ ನಾ ಬಂದ್ಬಿಡ್ತೇನೆ ಹೊಳ್ಳಿ. ಅಲ್ಲ ಮಮತಾ, ಒಂದು ಮಾತು ನನಗೆ ಹೇಳ್ಬೋದಿತ್ತಲ್ಲ ನೀನು? ಇಲ್ಲ, ಅದು ನೀನ ಒಂದು ಸ್ವಲ್ಪ ಕಷ್ಟದೊಳಗಿದ್ದಲ್ಲ, ನಾನು ಹಿಂಗೆ ಥೈಲ್ಯಾಂಡ್ ಟ್ರಿಪ್ ಎಲ್ಲ ಹೇಳಿದ್ರೆ ಮತ್ತು ಬೇಜಾರಾಗ್ತೈತೆ ನಿನಗೆ, ಮತ್ತೆ ನಿಮ್ಮ ಮನ್ಯಾಗ ಅಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಅದಾವು, ಹೆಂಗೆ ಬರ್ತಿ ಅಂತ ಹೇಳಿ ನಿಂಗೆ ಹೇಳಿಲ್ಲ. ಖರೇನವ, ನೀ ಏನಾರ ಬರ್ತಿ ಅಂತಂದು ಹೇಳಿ ಗೊತ್ತಿದ್ರೆ ನಾನು, ಅಂದ್ರೆ ನಿನ್ನ ಬರೋ ಸಿಚುವೇಶನ್ ಇದ್ದಿದ್ರ ನಾನು ನಿನಗೆ ಹೇಳಿ ನಾನು ಟಿಕೆಟ್ ಬುಕ್ ಮಾಡಿಸಿದ್ನಪ್ಪ. ಹೌದಾ, ಸರಿ ಬಿಡು. ಯಾಕ ಏನಾತು? ಏನಿಲ್ಲ, ನೀ ಎಂಜಾಯ್ ಮಾಡ್ಕೊಂಬ. ಹ್ಞೂ ಹ್ಞೂ ಸರಿ ಆಯ್ತು. ಯಾವಾಗ ಬರ್ತಿ? ನೆಕ್ಸ್ಟ್ ವೀಕ್ ಹಂಗೆ ಬರ್ತೇನೆ, ಒಂದು ಏಟ್ ಡೇಸ್ ಟ್ರಿಪ್ ಇದು. ಹ್ಞೂ ಸರಿ, ಆಮೇಲೆ ಫೋನ್ ಮಾಡ್ತೀನಿ ತಗೋ. ಆಯ್ತಾ, ನಾ ಸ್ವಲ್ಪ ಇಲ್ಲೇ ಬಿಸಿ ಇದ್ದೇನೆ, ಎಂಜಾಯ್ ಮಾಡತ್ತೀನಿ, ಆಮೇಲೆ ಮಾಡಲಿ. ಆಯ್ತು ಸರಿ, ನಾ ಮೈಕಿಗೆ ಫೋನ್ ಮಾಡ್ತೀನಿ ತಗೋ. ಹ್ಞೂ ಓಕೆ ಬಾಯ್. ಓಕೆ ಮಾ, bye, take care. Take care ಪಾ ನೀನು. ಅಯ್ಯೋ ಮೈಕ್, ನಾ ಏನಾರು ಈಗ ಫೋನ್ ಪಿಕ್ ಮಾಡಿದ್ದಿಲ್ಲ ಅಂದಿದ್ರ ಆಕಿ ರೂಮ್ ಹತ್ರನೇ ಬಂದ್ಬಿಡ್ತಿದ್ಲು. ಒಂದ್ಸಲ ಆಕಿ ಬಂದ್ಲು ಅಂದ್ರೆ ಕಳ್ಸೋದು ಭಾಳ ಕಷ್ಟ ಆಗ್ತಿತ್ತು. ಈಗ ಆಕಿ ನಿನಗೆ ಫೋನ್ ಮಾಡ್ತಾಳ.
ನನಗೆ ಮಾಡ್ತಾಳ, ನಾ ಏನು ಹೇಳಿ? ಹ್ಞೂ ಇರು, ಬಿಸ್ನೆಸ್ಸಿಂದು ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಸದ್ಯಕ್ಕೆ ಫ್ರೀ ಇಲ್ಲ ಅಂತ ಹೇಳ್ಬಿಡ್ತೀನಿ. ಹಲೋ ಸುಮಾ, ಹೇಳು.
ಮೈಕ್, ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ ನಾನು.
ಹೌದಾ ಸುಮಾ, ಹ್ಮ್, ಸ್ವಲ್ಪ ಬ್ಯುಸಿ ಅದೇನು, ಆಮೇಲೆ ಮಾಡ್ತೀಯಾ?
ಇಲ್ಲ ಮೈಕ್, ಅದು ಇಂಪಾರ್ಟೆಂಟ್ ಇತ್ತು.
ಇಂಪಾರ್ಟೆಂಟಾ? ಆದ್ರೆ ಸುಮಾ, ನಾನೀಗ
ಅಯ್ಯೋ ಮೈಕ್, ನಿನಗೆ ಕನ್ನಡ ಬರ್ತೈತಿ ಅಂತ ಆಕೆ ಗೊತ್ತಿಲ್ಲ. Try to speak in English.
ಓ ಹೌದಲ್ಲ Suma, actually I am in very important meeting. It's crores together matter, so can you please call me later?
ಏನಿದು ಇದು? ಈಗ ಇವನು ಕನ್ನಡ ಮಾತಾಡತ್ತಿದ್ದ, ಸಡನ್ ಆಗಿ ಇಂಗ್ಲೀಷ್ ಮಾತಾಡಕತ್ತ. Mike, you know Kannada?
What baby? Kannada? No ma, no, I don't know.
No no you just spoke in Kannada.
No ma, I think you got confused.
Okay, whatever it may be, maybe I got confuse, I think so. ಹ್ಞೂ ಹೌದು, ಇಷ್ಟೆಲ್ಲ ಕಷ್ಟ ಒಳಗದೇನಲ್ಲ, ಅದಕ್ಕೆ ಅವ್ನು ಕನ್ನಡ ಒಳಗೆ ಮಾತಾಡೋಣಂತ ಅನ್ಸಕತ್ತಿತ್ತೇನೋ ನನಗೆ.
Okay baby, now I am very busy, okay? I will call you later. Really ma, sorry.
Actually Mike, I wanted to tell something to you, that's why I called.
Is it? But now I am in important meeting, so if I speak with you then I need to lose my clients, that's why. See why I am doing all these things, you know, right?
What Mike?
No ma, why I am doing all these busy stuffs, you know? Because of you only, baby. You told that you want to live luxurious life.
Yes Mike.
That's why, Suma. Okay, I will call you later, okay? These delegates are waiting for me. So if I am not speaking with them, then they will think bad of me. It's on our uh, building reputation on my business, you know, Suma. I think, hope you understand, right?
Okay Mike, take care, bye.
Bye, ma. You too take care, okay? Love you.
Me too, bye. ಏನು ಮೈಕ್, ನೀನು ನನ್ನ ಜೊತೆ ಕನ್ನಡ ಒಳಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಅದನ್ನ ಕಂಟಿನ್ಯೂ ಮಾಡಕತ್ಬಿಟ್ಟಿದ್ದೆಲ್ಲ.
ಅಯ್ಯೋ, ನೀ ಏನಾರು ನೆನಪಿಸಿಲ್ಲ ಅಂದಿದ್ರೆ ಅದನ್ನ ಕಂಟಿನ್ಯೂ ಮಾಡ್ತಿದ್ದೆ ನೋಡು. ನನಗೆ ಗೊತ್ತಾಗಿಲ್ಲ. ಎಷ್ಟು ಅಂದ್ರೂ ನಾವು ನಮ್ಮ ಮಾತೃಭಾಷೆನ ಬಿಡಂಗಿಲ್ಲಲ್ಲ, ಅದು ನನ್ನ ರಕ್ತದೊಳಗಡೆನ ರಕ್ತಗತ ಆಗ್ಬಿಟ್ಟೈತಿ. ಕೆಲವೊಂದ್ಸರಿ ಯಾವ್ದಾರ ಲಕ್ಷ್ಯ ಒಳಗೆ ಇರ್ತೇವಲ್ಲ, ಆಟೋಮೆಟಿಕ್ ಆಗಿ ನಮ್ಗೆ ನಮ್ಮ ಮಾತೃಭಾಷೆನ ನೆನಪೊಳಗೆ ಬಂದ್ಬಿಡ್ತೈತಿ, ಬೇರೆ ಯಾವ ಲ್ಯಾಂಗ್ವೇಜು ಬರಂಗಿಲ್ಲ.
ಹ್ಞೂ ಹೌದು, ನನಗೂ ಗೊತ್ತು. ಯಾಕಂದ್ರೆ ಅವತ್ತು ನೀನು ಬೇರೆಯವ್ರ ಹತ್ರ ಕನ್ನಡ ಒಳಗೆ ಮಾತಾಡಿದ್ದಕ್ಕಲ್ಲ, ಅಂದ್ರೆ ಅವನು ನೀರು ಬೆಳೆಸಿದ ತಕ್ಷಣ ನೀನು ಸಿಟ್ಟೊಳಗೆ ನಿನ್ನ ಹತ್ರ ಬಂದಿದ್ದು ಕನ್ನಡ ವರ್ಡ್, ಆವಾಗ ನನಗೂ ಗೊತ್ತಾಯ್ತು.
ಸರಿ, ಓಕೆ. ಈಗ ನೆಕ್ಸ್ಟ್ ಪ್ಲಾನ್ ಏನು?
ನನಗೇನು ಗೊತ್ತಿಲ್ಲ ಮೈಕ್, ನೀನೇ ಪ್ಲಾನ್ ಮಾಡಬೇಕು.
ಓಕೆ, ಈಗ ಸದ್ಯಕ್ಕೆ ಒಂದು ವಾರ ನಾನು ಇಲ್ಲೇ ಇರ್ತೀನಿ, ನೀನು ಇಲ್ಲೇ ಇರ್ತೀನಿ. ಅದಕ್ಕೆ ಆಕಿನ ಕಾಲು ಪಿಕ್ ಮಾಡೋದು ಬೇಡ.
ಸದ್ಯಕ್ಕಾಕಿ ನನಗಂತೂ ಒಂದು ವಾರ ಕಾಲ್ ಮಾಡೋದಿಲ್ಲ, ನಿನ್ಗೆ ಮಾಡ್ತಾಳ, ನೀನ ಏನಾರ ಹೇಳ್ಬೇಕು.
ನಾನು ಪೂರ್ತಿ ಅವಾಯ್ಡ್ ಮಾಡಲ್ಲ. ಮಾಡಿದ್ರೆ ಮತ್ತೆ ಈಗ ಡೌಟ್ ಬರ್ತೈತಿ. ಯಾಕಂತ ಅಂದ್ರೆ ಡೌಟ್ ಬಂದು ಮತ್ತೆ ಆಕಿ ಬೇರೆ ಥರ ಪ್ಲಾನ್ ಮಾಡಿಬಿಟ್ಲು ಅಂದ್ರೆ ಕೈಗೆ ಸಿಗೋದು ಬರಂಗಿಲ್ಲ ನಮ್ಗೆ. ಒಂದ್ಸಲ ಆಕಿ ತನ್ನ ಆಸ್ತಿ ಎಲ್ಲ ತೊಗೊಂಬರ್ಲಿ, ಅದು ನನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಮುಂದೆ ಆಕಿಗೆ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ಈಗ ಸದ್ಯಕ್ಕಂತೂ ಆಕಿ ಕಾಲ್ ಮಾಡಲ್ಲ, ಒಂದೆರಡು ಮೂರು ಅವರ್ ಬಿಟ್ಟು ನಾನು ಕಾಲ್ ಮಾಡ್ತೀನಿ.
ಮೈಕ್ ಬೇಡ, ಆಕಿ ತಂದ ಗೋಳ್ ಹೇಳ್ಕೊಂತಿರ್ತಾಳ, ಮತ್ತಾಕಿ ಹೇಳಿದ್ಲು ಅಂದ್ರೆ ನೀನು ಹೆಲ್ಪ್ ಮಾಡಲೇಬೇಕಾಗ್ತೈತಿ. ಅದಕ್ಕೆ ಬೆಟರ್ ನಿನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡಿಬಿಡು.
ಹಾಂ, ಎಸ್, ರೈಟ್. ಆಮೇಲೆ ಏನಾರ ಕೇಳಿದ್ಲ ಅಂದ್ರೆ ಮೊಬೈಲ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ರಿಪೇರಿ ಕೊಟ್ಟಿದ್ದೆ, ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ಬಿಡ್ತೇನೆ. ಇಲ್ಲಾಂದ್ರೆ ಹಳೆ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗತ್ತಿತ್ತು, ಹಾಗಾಗಿ ಹೊಸ ತೊಗೊಂಡೆ, ಅದಕ್ಕೆ ನಿನಗೆ ಕಾಲ್ ಮಾಡಿದ್ದೆಲ್ಲ ಸ್ವಿಚ್ ಆಫ್ ಅಂತ ಬರಕತ್ತಿತ್ತು ಅಂತ ಆಕಿನ ಮೇಲೆ ಹಾಕ್ಬಿಡ್ತೇನೆ.
ಹಂಗ ಮಾಡು. ನೀನು ಎಷ್ಟು ದಿವಸ ಇಲ್ಲಿರ್ತಿ? ಒಂದು ವಾರ ಅಂತಂದ್ರೆ?
ಇಲ್ಲ, ನಾನು ನಿಜ ಹೇಳ್ಬೇಕಂತ ಅಂದ್ರೆ ಒನ್ ಮಂತಿನ ಮೇಲೆ ಬಂದಿರೋದು. ನನ್ನ ಪೇರೆಂಟ್ಸ್ ಎಲ್ಲ ಇಲ್ಲೇ ಅದಾರಲ್ಲ, ಹಾಗಾಗಿ ಅವ್ರನ್ನ ಮೀಟ್ ಆಗಕ್ಕಂತ ಹೇಳಿ ಬಂದು ಹೋಗಿ ಮಾಡ್ತಿರ್ತೀನಿ. ನಿಮ್ಮೆಲ್ಲರ ಕಡೆಯಿಂದನೂ ಈ ಮ್ಯಾಟ್ರನ್ನ ಮುಚ್ಚಿಟ್ಟಿದ್ದೆ. ಈಗ ನಾನು ಬಂದಿದ್ದು ಅದ್ರ ಸಲುವಾಗಿನ. ಆಫೀಸ್ ಒಳಗೂ ಒನ್ ಮಂತ್ ವೆಕೇಶನ್ ತೊಗೊಂಡ್ ಬಂದ್ಬಿಟ್ಟಿನಿ. ಈಗ ಆಲ್ರೆಡಿ ಒಂದು ಸ್ವಲ್ಪ ದಿವಸ ಆಯ್ತು. ಈಗ ಮತ್ತೊಂದು ವಾರ ಇಲ್ಲಿದ್ದೆ ಅಂದ್ರೆ ನೆಕ್ಸ್ಟ್ ಲಾಸ್ಟ್ ಫ್ಯೂ ಡೇಸ್ ನಮ್ಮ ಅಪ್ಪ ಅಮ್ಮನ ಜೊತೆಗಿದ್ದು ವಾಪಸ್ ಹೋಗ್ಬಿಡ್ತೀನಿ. ನಿನ್ನ ಹತ್ರ ಎದಕ್ಕೆ ಬಂದಿದ್ದಂದ್ರೆ ನಮ್ದು ಫ್ಯೂಚರ್ ಬಗ್ಗೆ ಪ್ಲಾನ್ ಮಾಡ್ಬೇಕು, ಅದ್ರ ಸಲುವಾಗಿನ.
ಓ, ಹಂಗಂದ್ರೆ ನೀನು ನಾನು ಇಬ್ರು ಒಟ್ಟಿಗೆ ಹೋಗೋದಾಗ್ತೈತಿ.
ಮೇ ಬಿ.
ಹಾಂ, then it's good.
ಹಂಗಾರೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಡ್ತೀನಿ ತಗೋ.
ಅಷ್ಟ ಮಾಡು.
ಏನಿದು, ಮಮತಾನು ಕೈಗೆ ಸಿಗಾಕತ್ತಿಲ್ಲ, ಮೈಕು ಕಾಲೊಳಗೆ ಮಾತಾಡಕ್ಕೆ ಸಿಗಾಕತ್ತಿಲ್ಲ.
ಏನ್ಲೇ ನಿನ್ ಪಾರಿವಾಳ ಅಲ್ಲಿ ಬಂದು ಇದ್ರ ಮೇಲೆ ಕುಂತೈತಲ್ಲ. ಹೌದಲ್ಲ ಓಲೆ, ಅದೆಲ್ಲ ಇರ್ಲಿ, ಒಂದ್ ದೊಡ್ಡ ಬ್ಯಾಗ್ ಸಮೇತ ಬಂದಂಗೈತ್ಪ. ಏನ್ ಮನೆಗೆ ನೀ ಬಿಟ್ಟು ಬಂದಾಳ ಏನ ನೋಡ್ಲೆ? ಅಯ್ಯೋ ಅಯ್ಯೋ, ಮೊನ್ನೇನು ಅನ್ನಕತ್ತಿದ್ಲ, ಮನ್ಯಾಗ ಕೇಳ್ಬೇಕು ಏನಂತಾರ ನೋಡ್ಬೇಕು, ಅವ್ರೇನಾರ ಹ್ಞೂ ಅಂದ್ರ ಮದ್ವೆ ಮಾಡ್ಕೊಳಕ್ ಒಪ್ಕೊಂತೀನಿ ಅಂತ ಹೇಳಿ. ಆಕಿ ಮನ್ಯಾಗ ಏನಾರ ಒಪ್ಕೊಂಡಿಲ್ಲ ಏನ್ಲೇ, ಮತ್ ನನ್ನ ಜೋಡಿ ಇರಕ್ ಬರ್ಬೇಕಂತಂತ ಹೇಳಿ ಮತ್ತೆ ಲಗೇಜ್ ಸಮೇತ ಹೊತ್ಕೊಂಬಂದ್ಬಿಟ್ಟಾಳೆ ಹೆಂಗ? ಇದ್ರು ಇರ್ಬೋದು, ಒಂದ್ ವೇಳೆ ಹಂಗೇನಾರ ಇದ್ರೆ ನಿಂಗೆ ಫೋನ್ ಹಚ್ಬೇಕಿತ್ತಲ್ಲ ಆಕಿ. ಹೌದು, ಫೋನ್ ನಂಬರ್ ಕೊಟ್ಟಿದ್ದೆ, ಆದ್ರ ನನ್ಗೆ ಅನ್ಸಿದ ಮಟ್ಟಿಗೆ ಆಕಿ ನೀ ಕೊಟ್ಟಿದ್ದ ಫೋನ್ ನಂಬರ್ ಕಳ್ಕೊಂಡಿರ್ಬೇಕ್ಲೆ. ಏ ಅದ್ ಹೆಂಗ್ಲೆ ಮೊಬೈಲ್ನ ಸ್ಟೋರ್ ಮಾಡ್ಕೊಂಡಾಳಲ್ಲೇನಾ? ಹ್ಮ್ ಹೌದಲ್ಲ, ಮತ್ತೇನ್ ಮನ್ಯಾಗ ಮೊಬೈಲ್ ಕಸ್ಕೊಂಡ್ ಕಳ್ಸಾರೇನ, ಅದಕ್ಕ ಫೋನ್ ಮಾಡಕ್ಕಾಗಿಲ್ಲ ಏನಕ್ಕೀಗ. ಏನೇನ ಹೋಗ್ಲೇನ ಅಲ್ಲೇ ಹೋಗಿ ಮಾತಾಡಿಸ್ಲಿ? ಹೋಗ್ ಹೋಗು, ಅವತ್ತಿನಾಗ ಮತ್ ಕಾಲ್ ಮಾಡ್ತೇನಂತ ನಿನಗ. ಸರಿ ತಡಿ ಹಂಗಾರ.
ಈಗ ನಾನು ಏನು ಮಾಡ್ಲಪ್ಪ, ಮನ್ಯಾಗ ಬೇರೆ ಜಗಳ ಮಾಡ್ಕೊಂಡು ಈಗ ಬಂದ್ಬಿಟ್ಟೆ. ಈಕೆ ಒಂದು ಸ್ವಲ್ಪ ನನಗೆ ನಿನ್ನೆನ ಸುದ್ದಿ ಮೂಡಿಸಿದ್ಲು ಅಂದಿದ್ರ ಮಮತಾ, ಈಗ ಯಾರನ್ನೂ ತಡುತ್ತಿದ್ದಿಲ್ಲ, ಸುಮ್ಮನೆ ಹಂಗೆ ಬಿಡ್ತಿದ್ದೆ. ಇದು ಒಳ್ಳೆ ಪೇಚಾಟಕ್ಕೆ ಸಿಲ್ಕ್ಬಿಟ್ಟೆ ನಾನು. ನಾನು ಆಕಿನ ರೂಮಿಗೆ ಹೋದ್ರಾತ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಬಂದೇನಿ, ನೋಡಿದ್ರೆ ಇದು ಏನಾತೇನಪ್ಪ, ಎಲ್ಲಿ ಹೋಗ್ಬೇಕ ಏನ ಒಂದು ತಿಳಿವಲ್ದಾಗೈತಿ. ಮೊನ್ನೆ ದಿನೇಶ್ ಅನ್ನೋರು ಫೋನ್ ನಂಬರ್ ಕೊಟ್ಟಿದ್ರಲ್ಲ, ಅದ ಇಷ್ಟ ಇದ್ರ ಹೊಳ್ಳಿ ಫೋನ್ ಮಾಡ್ರಿ ಅಂಥೇಳಿ, ಮೊಬೈಲ್ಗೆ ಡೀಟೇಲ್ಸ್ ಎಲ್ಲ ಕಳಿಸ್ರಿ ಅಂಥೇಳಿ ಅವ್ರಿಗೆ ಕಾಲ್ ಮಾಡಿಬಿಡ್ಲೇನ? ಹಾಂ ಹೌದು ತಡಿ, ಅವ್ರ ಹತ್ರನ ಒಂದು ವಾರ ಇರೋಣಂತ ಇದ್ದ ಮುಂದಿನ ಡಿಸಿಷನ್ ನೋಡೋಣ. ಒಂದು ವೇಳೆ ಮೈಕ್ ಏನಾರ ಕಾಲ್ ಮಾಡಿದ್ರೆ ಅವನ ಹತ್ರ ಡಿಸ್ಕಸ್ ಮಾಡಿದ್ರಾತ. ಈಗ ನನಗೆ ಮೊದಲು ಇರಾಕ್ ಒಂದು ನೆಲೆ ಬೇಕು ಮುಂದಿನ ಮುಂದೆ. ಹಾಂ ಹಂಗೆ ಮಾಡಿದ್ರ ತಡಿ, ಇದೇ ಚಾನ್ಸ್. ಮೈಕ್ಗಾತು ಮಮತಾಗಾತು ಗೊತ್ತಿರ್ಲಾರ್ದಂಗೆ ಇಲ್ಲೇ ಇವ್ರ ಜೊತೆಗೆ ಒಂದು ವಾರ ಇದ್ಬಿಡೋಣ. ಎಲ್ಲರ ರೂಮ್ ಮಾಡ್ಕೊಡು ಅಂದ್ರೆ ಮಾಡ್ಕೊಡ್ತಾನೆ. ಹೆಂಗಿದ್ರು ರೊಕ್ಕ ಇದ್ದವನ ಅದಂದ ಭಾಷೆಗೆ ಯಾವ್ದಾರ ದೊಡ್ಡ ಹೋಟೆಲ್ನಾಗ ರೂಮ್ ಮಾಡ್ಕೊಂಡು ಅವ್ನು ಹೆಂಗದಾನ ಏನು ಎತ್ತ ಎಲ್ಲ ವಿಚಾರ ತಿಳ್ಕೊಂಡು ಸ್ವಲ್ಪ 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 ರೊಕ್ಕ ಪೀಕನ್ ಪೀಕಿ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಟ್ರತ್. ಹೆಂಗಿದ್ರು ವೀಸಾ ಐತಿ, ಪಾಸ್ಪೋರ್ಟ್ ಐತಿ. ಹಾಂ ಅವನಿಗೆ ಹೆಂಗಾರ ಮಾಡಿ ಟಿಕೆಟ್ ಬುಕ್ ಮಾಡ್ಕೊಡು ಅಂತ ಹೇಳ್ಬಿಡೋಣ. ನೀನು ನನ್ನ ಜೊತೆಗೆ ಬಾ ಆಸ್ಟ್ರೇಲಿಯಾಕ್ಕೆ ಹೋಗೋಣ, ನನಗೆ ಹಂಗೆ ಹಿಂಗೆ ಅಂತ ಹೇಳಿ ಅವನಿಗೆ ಸ್ವಲ್ಪ ಪುಸ್ಲಾಯಿಸಿ ಕರ್ಕೊಂಡು ಹೋದಂಗೆ ಮಾಡೋಣ. ಆಮೇಲೆ ಅವನನ್ನು ಬಿಟ್ಬಿಟ್ಟು ನಾವು ಒಬ್ಬಕಿನ ಅಲ್ಲಿಗೆ ಹೋಗ್ಬಿಡ್ತೇನೆ. ಹ್ಞೂ ಹೌದು, ಹಿಂಗೆ ಮಾಡ್ಬೇಕು. ಅಷ್ಟೇ ಮಾಡ್ತೇನೆ ತಡಿ, ಫೋನ್ ಮಾಡ್ತೇನೆ.
ಹೋಗ್ಲಿ ನೀನು, ತಡಿಲಿ, ಆಕಿನ ಫೋನ್ ಮಾಡಕತ್ತಾಳ.
ಹಲೋ ದಿನೇಶ್ ಅವರೇ.
ಹಾಯ್ ಸುಮಾ, ನೀವು ಈಗ ನನಗ ಫೋನ್ ಮಾಡಕತ್ತೀರಿ ಅಂತ ನಿಮಗ ನನ್ನ ಮೇಲೆ ಮನಸ್ಸೈತಿ ಅಂತ ತಿಳ್ಕೊಬೋದಾ?
ಇದೊಂದು ನನಗೆ ಏನೋ ಒಂದು ಹತ್ತೈತಿ, ಈ ಅಪ್ಪಗಮ್ ಲವ್ ಮಾಡ್ಬೇಕಂತ ಏನು ಮಾಡ್ಬೇಕಾಗೈತಿ. ಕಾರ್ಯವಾಸಿ ಕತ್ತೆ ಕಾಲು ಹಿಡಿ ಅಂತಾರಲ್ಲ, ಹಂಗೆ ಸುಮ್ಮನೆ ಹ್ಞೂ ಅಂತ ಅನ್ಬೇಕು. ಹ್ಞೂ ಹೌದು ದಿನೇಶ್.
ಓ, ಬಹಳ ಖುಷಿ ಆಯ್ತು ನನಗೆ ಕೇಳಿ. ಹಂಗಂದ್ರ ನಾಳೆ ನಿಮ್ಮ ಮನೆಗ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬಂದ್ಬಿಡ್ಲಿ?
ಬೇಡ ದಿನೇಶ್, ಹಿಂಗ ನಾಟಕ ಮಾಡ್ಬೇಕು ತಡಿ ಅವನಿಗೆ.
ಅಯ್ಯೋ ಯಾಕೆ ಸುಮಾ, ಏನಾಯ್ತು, ಎದಕ್ಕೆ ಅಳಕತ್ತಿದಿ?
ದಿನೇಶ್, ನಾನು ನಮ್ಮ ಮನೆಯೊಳಗ ನಿನ್ನ ಬಗ್ಗೆ ಹೇಳಿದೆ, ಆದ್ರೆ ಅವರು ಈ ರೀತಿ ಎಲ್ಲ ಇಷ್ಟಪಟ್ಟು ಮದುವೆ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ತೆಗಿತಿದಿ, ಹಾಗಾಗಿ ನೀನು ನಮ್ಮ ಮನೆಗೆ ಇರಬೇಡ ಅಂತೇಳಿ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರು.
ಏನೋ ನೀ ನನ್ನನ್ನು ಇಷ್ಟಪಡ್ತಿ ಅಂತ ಹೇಳಿದ ತಕ್ಷಣ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರ?
ಅಂದ್ರೆ ನಾನು ಬೇರೆ ಯಾರನ್ನೂ ಮದುವೆ ಆಗಕ್ಕೆ ಇಷ್ಟಪಡಲಿಲ್ಲ, ಮದುವೆ ಆದ್ರೆ ನಿನ್ನನ್ನು ಆಗ್ತೇನೆ ಅಂತ ಅನ್ನಲ್ಲ, ಹಾಗಾಗಿ ನಿನ್ನಂತವಳು ನಮ್ಮ ಮನೆಗೆ ಇರಬೇಡ ಅಂತೇಳಿ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಅವರು ಒಂದು ನೀನು ಬೇಕೋ ಅಥವಾ ನಾವು ಬೇಕೋ ಅಂತೇಳಿ ಕೇಳಿದ್ರು. ಅದಕ್ಕೆ ನಾನೇನು ಮಾತಾಡ್ಲಾರ್ದಂಗೆ ಲಗೇಜ್ ತೊಗೊಂಡು ಬಂದ್ಬಿಟ್ಟೆ.
ಹೇಳಿಲ್ಲಲೇ ನಾನು ನಿನಗ, ಹಂಗಾಗೈತದು. ಹೌದನ, ಮುಂದೆ ಮಾತಾಡಂಗಾರ. ಅಯ್ಯೋ ಸುಮಾ, ಹೌದಾ? ಹಂಗಾರೆ ಎಲ್ಲದಿದ್ದಿ ನೀನು?
ಅದ ಮೊದಲು ನಂದು ನಿಂದು ಮೀಟ್ ಆಗಿತ್ತಲ್ಲ ಅದ ಪಾರ್ಕ್ ಒಳಗೆ ಅದೇನಿ, ಅಲ್ಲೇ ಅದ ಬೆಂಚ್ ಮೇಲೆ ಕುಂತೇನಿ.
ಹೌದಾ? ತಡಿ ಹಂಗಾರೆ ಒಂದೆರಡು ನಿಮಿಷ ಬಂದೆ.
ಹಂಗಾರೆ ನೀನು ಈ ಪಾರ್ಕ್ ಒಳಗೆ ಅದಿದಿ?
ಇಲ್ಲ ಅಂತ ಹೇಳಲೇ. ಇಲ್ಲ ಇಲ್ಲ, ಈ ಪಾರ್ಕ್ ಒಳಗಿಲ್ಲ. ಆದ್ರೆ ನಾನು ಪಾರ್ಕ್ ಬಾಜು ಒಂದು ಕಂಪನಿ ಐತಿ, ದೊಡ್ಡ ಕಂಪನಿ, ಅದ್ರದ್ದು ಓನರು. ಹಾಗಾಗಿ ಈಗ ನೀ ಅಲ್ಲಿದ್ರ ನಾನು ಈಗ ಬರೋಣ ಅಂತ.
ಓ, ಯಾವುದು ಅದ ಪ್ಲಸ್ ಅಂತ ಐತಲ್ಲ ಆ ಕಂಪನಿನ?
ಹ್ಮ್ ಹೌದು,
ಅಂದ್ರೆ ನೀ ಆ ಕಂಪನಿದ ಮ್ಯಾನೇಜರ ಏನು ಎಂಪ್ಲಾಯಿನ ಏನು?
ನಾನೇ ಓನರಮ್ಮ.
ನಿಜವಾಗ್ಲೂ?
ಹೌದು. ನೋಡ್ಲೇಲೆ, ಆ ಕಂಪನಿ ಓನರ್ ಅನ್ಕೊಂಡು ಹೆಂಗ್ ಹಲ್ಕೆಸಕತ್ತಾಳಕಿ. ಹ್ಮ್ ಅಂದ್ರೆ ಇದು ಗಿರಾಕಿ ದುಡ್ಡಿಗ ಬಂದಿದ್ಲೆ. ಮಾತಾಡ ಮಾತಾಡ ಸುಮಾ, ನೀ ಏನು ಬೇಜಾರ್ ಮಾಡ್ಕೋಬೇಡ, ನಾ ಬಂದೆ, ಎರಡ ನಿಮಿಷ ಬಂದ್ಬಿಟ್ಟೆ.
ಸರಿ ಸರಿ ಬಾ ದಿನೇಶ್. ಹಬ್ಬ ಇವನ ರಸಿಕ್ನಲ್ಲ ನನಗೆ ಮಾತಾಡಕ ಹೆಂಗೋ ಒಂದು ಒಂದು ವಾರ ಎಲ್ಲರ ಒಂದು ಸ್ವಲ್ಪ ಸೆಟ್ಲಾಗಿ ಮುಂದಿನ ಯೋಚನೆ ಮಾಡಕ್ಕೆ ನನಗೆ ಟೈಮ್ ಸಿಗ್ತೈತಿ. ಅಯ್ಯೋ, ಇವನಿದ ದೊಡ್ಡ ಕಂಪನಿ ಒಳಗೆ ಕೆಲಸ ಮಾಡ್ತಾನೆ ಅನ್ನಕತನ. ಅಲ್ಲಿಂದ ಎಷ್ಟು ದೂರ ಐತಿ? ಮೊದಲು ಸ್ವಲ್ಪ ಸಪ್ಪಿ ಒಳಗೆ ಕುಂತು ಬಿಡ್ತೇನೆ, ಅಂದ್ರೆ ಸ್ವಲ್ಪ ಸಿಂಪತಿ ಕ್ರಿಯೇಟ್ ಮಾಡ್ದಂಗೆ ಆಕೈತೆ ಅವನ ಎದ್ರಿಗೆ.
ನೋಡ್ಲೆ ದಿನೇಶ, ನೀ ಹೋಗು ಆಕಿನ ಹತ್ರ ಮಾತಾಡು. ಮಾತಾಡಿ ಏನು ನೋಡು ನನ್ಗೆ ತಿಳಿಸೇಳು. ಇಲ್ಲಾಂದ್ರ ತಡಿ, ನೀನು ಫೋನ್ ಮಾಡಿ ನನಗೆ, ಕಾಲ್ ಒಳಗೆ ಇರ್ತೀನಿ, ಅಲ್ಲಿ ಏನೇನು ನಡೀತೈತಿ ನನಗೆ ಗೊತ್ತಾಕೈತಿ. ಆ ಸಿಚುವೇಶನ್ ತಕ್ಕಂಗ ನಿನ್ ಜೊತೆ ಮಾತಾಡ್ತೇನೆ ನಾನು. ಅಷ್ಟ ಮಾಡೋ ತಡಿ, ಒಂದೊಂದ್ಸಲ ನನಗೇನು ಮಾತಾಡ್ಬೇಕು ಗೊತ್ತಾಗಂಗಿಲ್ಲ, ನೀ ಅಲ್ಲೇ ಫೋನ್ ಒಳಗೆ ನನಗೆ ಮಾತಾಡು, ಅವಾಗ ನನಗೆ ಗೊತ್ತಾಗ್ತೈತಿ. ಆತ್ ತಗೋ, ನೀ ಏನು ತಲೆ ಕೆಡ್ಸ್ಕೊಬೇಡ, ನಾ ಅದ್ರಾಗ ಭಾಳ ಎಕ್ಸ್ಪರ್ಟ್ ಅದೀನಿ. ಸರಿ ಲೇಕಿ, ಭಾಳ ಹೊತ್ತು ಕಾಯಕತ್ತ ಹೋಕೆ, ಏನಾಗೈತೆ ಕೇಳ್ಕೊಂಬರ್ತೇನೆ. ಸುಮಾ, ಹಾಯ್ ಸುಮಾ.
ಹಾಯ್ ದಿನೇಶ್.
ಸುಮಾ, ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದಿ? ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಕ್ಕೊಂತ ಇರ್ಬೇಕಪ್ಪ. ನಾನು ನಕ್ಕೊಂತ ಇರೋ ಮನುಷ್ಯನ, ನನ್ನ ಸುತ್ತ ಇರೋರು ಕೂಡ ನಕ್ಕೊಂತಾನೆ ಇರ್ಬೇಕು ಅಂತ ಆಸೆ ಪಡೋನು ನಾನು. ಈಗ ಏನಾತಂತಂದು ಹೇಳಿ ನೀನು ಇಷ್ಟು ಬೇಜಾರು ಮಾಡ್ಕೊಂಡಿದ್ದಿ?
ಹ್ಞೂ ಏನಿಲ್ಲ ದಿನೇಶ್.
ಓ, ನೀನು ನನ್ನ ಸಲುವಾಗಿ ನಿಮ್ಮ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ಬಂದ್ಬಿಟ್ಟೆ ಅಂತ ಬೇಜಾರಾಗಕತ್ತೈತಾ?
ಹ್ಞೂ ಹೌದು.
ಹೌದು, ನೀನು ನಿಮ್ಮ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ಬಂದ್ಬಿಟ್ಟಲ್ಲ, ಮತ್ತೆ ಸ್ವಲ್ಪ ದುಡ್ಡು ಗಿಡ್ಡು ಏನೋ ತಗೊಂಬಂದಿಲ್ಲ, ಒಡವೆ ವಸ್ತ್ರ?
ಇಲ್ಲ ದಿನೇಶ್, ನಾನೇನು ತೊಗೊಂಬಂದಿಲ್ಲ. ನಿಜ ಹೇಳ್ಬೇಕಂದ್ರೆ ನಾನು ಆಸ್ಟ್ರೇಲಿಯಾ ಒಳಗಿದ್ದೆ.
ನೀನು ಆಸ್ಟ್ರೇಲಿಯಾ ಒಳಗಿದ್ಯಾ?
ಹ್ಞೂ ಅಲ್ಲೇ ನನಗೆ ಕೆಲಸನೂ ಸಿಕ್ಕಿತ್ತು. ಆದ್ರೆ ಸ್ವಲ್ಪ ಕೆಲವು ಕಾರಣಾಂತರಗಳಿಂದ ವಾಪಸ್ ಇಂಡಿಯಾಕ್ಕೆ ಬಂದೆ. ಆದ್ರೆ ನನ್ನ ಒಡವೆನೆಲ್ಲ ನಾನು ಅಲ್ಲೇ ಇಟ್ಟು ಬಂದ್ಬಿಟ್ಟೇನಿ. ಹಿಂಗೆ ಮಾಡಿ ಇನ್ನು ಆಸ್ಟ್ರೇಲಿಯಾ ಕೇಳ್ಕೊಂಡು ಹೋಗ್ಬೇಕು.
ಲೇ ಭಾರಿ ಐತಲ್ಲೇ ಕುಳ ಇದು, ಆಸ್ಟ್ರೇಲಿಯಾದಾಗ ಕೆಲಸ ಮಾಡಕತ್ತೈತಿ. ಹೌದಾ? ಹಂಗಾರೆ ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿದಿ?
ಏನಿಲ್ಲ ದಿನೇಶ್, ನನಗೆ ಒಂದು ಸ್ವಲ್ಪ ದಿವಸ ಎಲ್ಲರ ಇರಾಕ್ ವ್ಯವಸ್ಥೆ ಮಾಡಿಕೊಡು. ಆಮೇಲೆ ನಾನು ನೆಕ್ಸ್ಟ್ ಲೆವೆಲ್ಗೆ ಟ್ರೈ ಮಾಡಕತ್ತೀನಿ. ಹಂಗೆ ನನಗೆ ಟಿಕೆಟ್ ಅದು ಬುಕ್ ಮಾಡಿಕೊಟ್ಬಿಡು, ನಾನು ಆಸ್ಟ್ರೇಲಿಯಾಕ್ಕೆ ಹೋಗ್ತೀನಿ.
ಏನ್ ಸುಮಾ, ನೀ ನನ್ ಬಿಟ್ಟು ಆಸ್ಟ್ರೇಲಿಯಾಕ್ಕೆ ಹೋಗ್ತೀಯಾ?
ನೀ ಬರ್ತೀ ಅಂದ್ರೆ ಬಾ, ಯಾಕಂದ್ರೆ ಆಸ್ಟ್ರೇಲಿಯಾ ಒಳಗೆ ನನ್ನ ಕೆಲಸ ಐತಿ, ನನಗೆ ಅಲ್ಲೆಲ್ಲ ಗೊತ್ತು. ನೀ ನನ್ನ ಜೊತೆಗೆ ಅಲ್ಲಿ ಬರ್ತೀ ಅಂದ್ರೆ ಅಲ್ಲೇ ಲೈಫ್ ಲೀಡ್ ಮಾಡ್ಬೋದು. ಆದರೆ ಇಲ್ಲಿ ನಿಂದು ಎಲ್ಲ ಕೆಲಸ ಬಿಟ್ಟು ಬರ್ತೀಯಾ ನೀನು?
ಇನ್ನೊಂದೇನು ಗೊತ್ತಾ, ನಂದು ಇನ್ನೊಂದು ಬ್ರಾಂಚ್ ಆಸ್ಟ್ರೇಲಿಯಾ ಒಳಗೂ ಐತಿ.
ಏನು, ಆಸ್ಟ್ರೇಲಿಯಾ ಒಳಗೂ ನಿಂದೊಂದು ಬ್ರಾಂಚ್ ಐತಾ? Wow, super. ಇವನು ಆಸ್ಟ್ರೇಲಿಯಾ ಒಳಗೆ ಇರ್ತಾನಂದ್ರೆ ಹಾಕಾರ ಮೈಕ್ ಸಿಗ್ಲಿ ಸಿಗದೆ ಇರಲಿ, ಇವನ್ ಜೊತೆನ ಲೈಫ್ ಸೆಟ್ಲ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಆಸ್ಟ್ರೇಲಿಯಾ ಒಳಗಿರ್ಬೋದು ನಾನು. Wow, super.
ಹಂಗಂದ್ರ ಒಂದು ಕೆಲಸ ಮಾಡು, ನಮ್ಮ ಆಫೀಸಾಗ ಹೋಗ್ಬೇಕಿ ಹುಡುಗಿ ಅದಾಳ. ಲೇ, ಏನೇನಾರ ಸುಳ್ಳು ಹೇಳ್ಬೇಡ, ಈಗ ಅಕ್ಕಿ ನಿನ್ ಜೊತೆಗೆ ಇರಕ್ ಬರ್ತೀನಿ ಅನ್ನಕತ್ತಾಳ, ನೀನು ರೂಮಿನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳು. ಏನೇನಾರ ಹೇಳಕತ್ತಂದ್ರ ನೋಡು, ನೀನ ಸಿಕ್ಕಾಕೋತಿ. ಬೇಡ, ಅಕ್ಕಿ ಸರಿ ಇಲ್ಲ. ಒಂದು ಕೆಲಸ ಮಾಡ್ತೀನಿ, ಏನಂತ ಅಂದ್ರೆ ನಿನ್ನ ಜೊತೆಗೆ ಬಾ, ಈಗ ಅಲ್ಲೊಂದು ಪಿ ಜಿ ಐತಿ, ಅಲ್ಲೇ ನಿನಗೆ ಒಂದು ಸ್ವಲ್ಪ ದಿವಸ ಇರುವಂತಿ, ಆಮೇಲೆ ನೀನು ಮದುವೆ ಮಾಡ್ಕೊಂತೀನಿ, ಮದುವೆ ಮಾಡ್ಕೊಂಡು ನಮ್ಮ ಮನೆ ತುಂಬಿಸ್ಕೊಂತೀನಿ.
ನಿಜ?
ಹ್ಞೂ ನಿಜವಾಗ್ಲು.
ಆದ್ರೆ ಅಲ್ಲಿವರೆಗೂ ನಾ ಪಿ ಜಿ ಒಳಗಿರ್ಬೇಕಾ? ನನಗೆ ಆ ರೀತಿ ಪಿ ಜಿ ಒಳಗಿದ್ದು ರೂಢಿ ಇಲ್ಲಲ್ಲ. ಸ್ವಲ್ಪ ಹೈಫೈ ಲೈಫ್ ಲೀಡ್ ಮಾಡ್ದಕ್ಕೆ ನಾನು.
ಹಂಗಾರ ನಿನಗೆ ಹೋಟ್ಲು ಬುಕ್ ಮಾಡ್ಕೊಡ್ಲಿ?
ಹಾಂ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಸರಿ ದಿನೇಶ್, ಹಾಗೆ ಆಗಲಿ. ನೀನು ಬಂದು ಹೋಗಿ ಮಾಡ್ತಿರ್ತೀಯಲ್ಲ?
ಹಾಂ, ನಾ ಬಂದು ಹೋಗಿ ಮಾಡ್ತಿರ್ತೀನಿ. ಒಂದು ಕೆಲಸ ಮಾಡು, ಆ, ಇಲ್ಲಿಂದ ಅಲ್ಲೇ ಒಂದು ದೊಡ್ಡ ಹೋಟೆಲ್ ಕಾಣಿಸ್ತೈತಿ ನೋಡಿ, ನಿನ್ಗೆ ಕಾಣಿಸ್ತೈತಿ? ದೊಡ್ಡದು ಲಾಡ್ಜ್ ಐತಿ ನೋಡು.
ಹಾಂ, ಅದ ನಿಮ್ದು ಕಂಪನಿ ಅಂದೆಲ್ಲ ಅದ್ರ ಪಕ್ಕಕ್ಕೆ.
ಹಾಂ, ಅಲ್ಲೇ. ಒಂದು ಕೆಲಸ ಮಾಡು, ಅಲ್ಲಿ ನನಗೆಲ್ಲ ಪರಿಚಯ ಅದಾರ. ನೀನು ಹೋಗಿ ನನ್ನ ಹೆಸರು ಹೇಳ್ಬೇಡ, ಯಾಕಂತ ಅಂದ್ರೆ ಮತ್ತೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗ್ತಾವು. ನಿನ್ನ ಹೆಸರು ಒಳಗಡೆನ ನೀನು ಅಲ್ಲೇ ಸ್ಟೇ ಮಾಡು.
ಅಲ್ಲ ದಿನೇಶ್, ನಾನು ಅಮೌಂಟ್ ಏನೂ ತಂದಿಲ್ಲ, ನನ್ನ ಹತ್ರ ಅಮೌಂಟ್ ಏನೂ ಇಲ್ಲ. ನಂದೊಂದು ಸ್ವಲ್ಪ ದುಡ್ಡೆಲ್ಲ ಇತ್ತು, ಅರ್ಜೆಂಟ್ ಒಳಗಡೆ ತೊಗೊಂಬರ್ದ ಮರ್ತ್ಬಿಟ್ಟೆ. ಈಗ ನನಗೆ ಏನೂ ಇಲ್ಲ, ಖಾಲಿ ಕೈ ಆಗ್ಬಿಟ್ಟೇನಿ.
ಹೌದಾ, ಸರಿ. ಹಂಗಂದ್ರೆ ಒಂದು ಕೆಲಸ ಮಾಡ್ತೀನಿ, ನೀನು ಹೋಗಿರು, ನಿನ್ನ ಬಿಲ್ ಎಲ್ಲ ನಾ ಪೇ ಮಾಡಿಸ್ತೇನೆ ನನ್ನ ಕೊಲೀಗ್ ಹತ್ರ ಹೇಳಿ.
ಏನು ಕೊಲಿಗ?
ನನ್ಗೆ ಈ ಎಂಪ್ಲಾಯೀಸ್ ಅಂತ ಹೇಳೋಕ್ಕೆಲ್ಲ ಇಷ್ಟಪಡಲ್ಲ. ಪ್ರತಿಯೊಬ್ಬರು ನಾನು ನನ್ನ ಕೊಲೀಗ್ ಅಂತಾನೆ ಟ್ರೀಟ್ ಮಾಡ್ತೀನಿ.
ಓ ಹೌದಾ, ಸರಿ. ಹಂಗಂದ್ರೆ ನಾ ಹೋಗಿ ಅಲ್ಲೇ ಸ್ಟೇ ಮಾಡ್ತೀನಿ, ಸ್ವಲ್ಪ ಫ್ರೆಶ್ ಆಗ್ತಿರ್ತೀನಿ. ನೀನು ಬರ್ತೀಯಾ ಮೀಟ್ ಆಗಕ್ಕೆ?
ಆಯ್ತು, ನೀನು ಹೋಗಿರು, ನಾನು ಅಲ್ಲೇ ನಿನ್ನ ಮೀಟ್ ಆಗಕ್ಕೆ ಬರ್ತೀನಿ. ಅಲ್ಲೇ ಮುಂದಿನ ಪ್ಲಾನ್ ಹೇಳ್ತೇನಂತ.
ಸರಿ.
ಒಂದೇ ನಿಮಿಷ ಇಲ್ಲೇ ಕುತ್ಕೊಂಡಿರು, ನಾನು ಸ್ವಲ್ಪ ದುಡ್ಡು ತೊಗೊಂಬಂದು ಕೊಡ್ತೇನಂತ, ನೀ ಹೋಗುವಂತಿ.
ಅಂದ್ರೆ ನೀನು ಅಲ್ಲಿ ಬರಲ್ಲ?
ಹಂಗಲ್ಲ, ನಾನು ಬರ್ತೀನಿ, ಆದ್ರೆ ಒಂದ್ ವೇಳೆ ನನಗೆ ಯಾವುದೋ ಕೆಲಸದಿಂದ ಬರೋಕ್ಕಾಗಿಲ್ಲ, ಅದ್ರ ಸಲುವಾಗಿ ನೀನಲ್ಲೇ ಸ್ಟೇ ಮಾಡಕ್ ಆಗ್ಲಾರ್ದಂಗೆ ಆಗ್ಬಾರ್ದಲ್ಲ, ಅದಕ್ಕೆ ಸ್ವಲ್ಪ ದುಡ್ಡು ತೊಗೊಂಬಂದು ಕೊಡ್ತೀನಿ, ನೀನು ಹೋಗಿ ಅಲ್ಲೇ ಸ್ಟೇ ಮಾಡ್ತಿರು. ಆದಷ್ಟು ಜಲ್ದಿ ನಿನಗೆ ಬಂದು ಮೀಟ್ ಆಗ್ತೇನೆ ನಾನು.
ಸರಿ ಆಯಿತು. ಹಬ್ಬ, ಇವನವ್ರು ಸಿಗ್ನಲ್ಲ. ಇವನು ಮದುವೆ ಆಗಕ್ಕೆ ನನ್ನನ್ನು ರೆಡಿ ಅದಾನ. ಅಷ್ಟ್ರ ಒಳಗಡೆ ಹೆಂಗಾರ ಮಾಡಿ ನಾನು ಡಿವೋರ್ಸಿಗೆ ಅಪ್ಲೈ ಮಾಡಿಬಿಡ್ಬೇಕಲ್ಲ. ಆದಷ್ಟು ಜಲ್ದಿ ಡಿವೋರ್ಸ್ ತೊಗೋಬೇಕು. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಡಿವೋರ್ಸ್ ಅಂದ್ರೆ ಬೇಗನೆ ಸಿಗ್ತೈತಿ. ಯಾಕಂದ್ರೆ ನನಗೆ ಅನ್ಸಿದ ಮಟ್ಟಿಗೆ ಹರೀಶ್ನು ಕೊಡಕ್ಕೆ ರೆಡಿ ಅದಾನ. ಅವ್ನು ರೆಡಿ ಇಲ್ಲ ಅಂದ್ರೆ ಅವ್ರ ಮನೆಗೆ ಕೊಡ್ಸೇ ಕೊಡಿಸ್ತಾರ. ಸೊ ಜಲ್ದಿ ಒಂದು ಮೆಸೇಜ್ ಹಾಕ್ಬಿಡ್ತೀನಿ, ನನಗೆ ಡಿವೋರ್ಸ್ ಬೇಕಂತ ಹೇಳಿ. ಇದಕ್ಕರ ಅಮೌಂಟ್ ಅವನ್ನ ಪೇ ಮಾಡಲಿ. ಆಮೇಲೆ ಅವ್ನ ಮದುವೆ ಆಗಿ ಆರಾಮಾಗಿ ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗೋಣ. ಒಂದು ವಾರ ನೋಡ್ತೀನಿ, ಮೈಕ್ ನನ್ನ ಜೊತೆ ಚೆಂದಾಗಿ ಮಾತಾಡ್ಸಿದ ಸರಿ, ಇಲ್ಲ ಅಂದ್ರೆ ಇವನ ಜೊತೆನ ಲೈಫ್ ಸೆಟ್ಲ್ ಮಾಡ್ಕೊಂಡ್ಬಿಡ್ತೇನೆ.
ಇಲ್ಲಿ ನೋಡು ಸುಮಾ, ಇದ್ರೊಳಗಡೆ ಒಂದು ಟೆನ್ ತೌಸಂಡ್ ಐತಿ, ಒಂದು ದಿವಸಕ್ಕೆ ಆಗ್ತೈತಿ. ನಾಳೆಗೆ ಮತ್ತೆ ತಂದ್ಕೊಡ್ತೀನಿ. ಯಾಕಂದ್ರೆ ಈಗ ನಾನು ಸ್ವಲ್ಪ ಅರ್ಜೆಂಟ್ ಒಳಗಿದ್ದೆ ಅಲ್ಲ, ನನ್ನ ಹತ್ರ ಕ್ಯಾಶ್ ಇದ್ದಿದ್ದು ಇಷ್ಟ ಇಷ್ಟು ಅಕೌಂಟ್ ಒಳಗೆ ಐತಿ. ಯಾಕಂದ್ರೆ ನಾನು ಬ್ಲ್ಯಾಕ್ ಮನಿ ಅರ್ನ್ ಮಾಡಲ್ಲ, ನನ್ನ ಹತ್ರ ಇರೋದಿಷ್ಟು ವೈಟ್ ಮನಿ.
Wow, super.
ಹಾಗಾಗಿ ನಿನ್ಗೆ ಆಮೇಲೆ ಡ್ರಾ ಮಾಡ್ಕೊಂಡು ತೊಗೊಂಬಂದು ಕೊಡ್ತೀನಿ. ಈಗ ಸದ್ಯಕ್ಕೆ ಇದನ್ನ ತಗೋ.
ಸರಿ ದಿನೇಶ್, ಕೊಡು.
ಹಂಗಂದ್ರೆ ನೀನು ನಂದು ಕಂಪನಿ ಬಾಜು ಐತಿ ನೋಡು ಹೋಟ್ಲು, ಅಲ್ಲಿ ಹೋಗಿ ಸ್ಟೇ ಮಾಡ್ತಿರು. ನಾ ಬರೋಕ್ಕಿಂತ ಮುಂಚೆ ನಿನಗೆ ಕಾಲ್ ಮಾಡ್ತೇನೆ.
ಓಕೆ, ನಾನು ಅಲ್ಲಿರ್ತೇನೆ, ನೀನು ಬೇಗ ಬಾ, ನಿನ್ನ ಸಲುವಾಗಿ ಕಾಯ್ತಿರ್ತೇನೆ.
ಓಕೆ ಮಾ, ಬರ್ತೇನೆ, ಬಾಯ್.
Miss you.
ಯಾಕೆ ಬೇಜಾರು ಮಾಡ್ಕೋತಿ, ಜಲ್ದಿ ಬರ್ತೀನಿ ತಗೋ, ಹೋಗಿರಾ. ಓ ಶೆಟ್, ಒನ್ ಓ ಕ್ಲಾಕ್ ಆಯಿತು, ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಐತಿ. ಅದಕ್ಕೆ ನೋಡಿ ನಾ ಕಾಲ್ ಒಳಗೆ ಅದೇನಿ. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡ್ಬಂದಿದ್ದೆ. ನಾನೇನಾರು ಒಂದು ಮೀಟಿಂಗ್ ಮಿಸ್ ಮಾಡ್ಕೊಂಡ್ರೆ ಕ್ರೋರ್ಸ್ ಟುಗೆದರ್ ನಾನು ಮಿಸ್ ಮಾಡ್ಕೊಂಡ್ಬಿಡ್ತೀನಿ, ಅಂದ್ರೆ ಲಾಸ್ ಮಾಡ್ಕೊತೀನಿ. ಹಾಗಾಗಿ ಸಾರಿ ಮಾ.
ಓ ಇರಲಿ ದಿನೇಶ್, ಅಷ್ಟಕ್ಕೂ ನೀ ಯಾರ ಸಲುವಾಗಿ ಮಾಡಾತಿದ್ದಿ? ನನ್ನ ಸಲುವಾಗಲ್ಲ. ಓಕೆ, ಆಮೇಲೆ ಫ್ರೀ ಆದಮೇಲೆ ಕಾಲ್ ಮಾಡು ಬಾ. ಓಕೆ, ನಾನು ಸ್ವಲ್ಪ ರಿಫ್ರೆಶ್ ಆಗಿ ಮಲ್ಕೊಂಡಿರ್ತೇನೆ, ನೀನು ಬಾ.
ಸರಿ, ಬಾಯ್. ಇನ್ನು ರೂಮ್ ಮಾಡ್ತಾಳಂತನ? ಹ್ಞೂನ್ಲೇ, ರೂಮ್ ಮಾಡ್ತಾಳಂತ. ಸದ್ಯಕ್ಕೆ ನನ್ನ ಹತ್ರ ಹತ್ತು ಸಾವಿರ ರೂಪಾಯಿ ಇದ್ವು. ನಮ್ಮವ್ವ ಅದು ಯಾರಿಗೋ ಸಾಲ ಕೊಡು ಅಂತಂದೇಳಿ ಕೊಟ್ಟಿದ್ಲು, ಅದನ್ನ ತಂದು ಕೊಟ್ಬಿಟ್ಟೆನ್ಲೆ. ಈಗ ಅವ್ರಿಗೆ ಕೊಡಾಕ ಏನೇನ ಮನೆಗೆ ಹೋದ್ರೆ ನಮ್ಮವ್ವ ಚಪ್ಪಲ್ಲ ಹೊಡಿತಾಳ. ಓ ಅದಕ್ಕೆ ಅಂತಾನೆ ಉಣ್ಣಾಕ ತಿನ್ನಾಕ ರೊಕ್ಕ ಇರ್ಲಿಲ್ಲ ಮಗನ ಕಡೆ, ಒಂದೇ ಸಲ ಹತ್ತು ಸಾವಿರ ರೂಪಾಯಿ ಎಲ್ಲಿಂದ ಬಂದ್ವು ಅಂತ ಹೇಳಿ. ಅಲ್ಲಲ್ಲೇ ಈಗ ನಾಲ್ಕೈದು ದಿನ ಆಗ್ಬೋದು ಅನಿಸುತ್ತೆ ಆಕಿನ ಕೈಯಾಗಿನ ರೊಕ್ಕ. ಮುಂದೆ ಏನ್ ಮಾಡೋದ್ಲಿ, ಅದ್ರ ಬೇರೆ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು, ಟಿಕೆಟ್ ಬುಕ್ ಮಾಡ್ಕೊಡು ಅಂತ ಅನ್ನಕತ್ತಾಳ. ಚಲೋ ಆತ್ ಬಿಡು, ಎಲ್ಲಾರ್ಗು ನಾವು ಬಳಸಿದ್ರೆ ಆಕಿ ನಮ್ಮನ್ನ ಬಳಸಕ್ ಬಂದ. ಇಲ್ಲಲ್ಲಿ ಆಕಿ ಆಸ್ಟ್ರೇಲಿಯಾದಾಗ ಕೆಲಸ ಮಾಡ್ತಾಳಂತ, ಹಂಗಾಗಿ ಒಂದ್ ಸ್ವಲ್ಪ ಏನಾರ ಮಾಡಿ ನಾವು ದುಡ್ಡು ಜೋಡಿಸ್ಬೇಕು. ಒಂದು ಕೆಲಸ ಮಾಡು, ಯಾವಾಗ್ಲೂ ನಾವು ಪ್ಲಾನ್ ಮಾಡ್ತಿದ್ವಲ್ಲ ಹಂಗೆ ಈಕೆಗೂ ಪ್ಲಾನ್ ಮಾಡಿದ್ರ ಆತಲ್ಲ. ಅಂದ್ರ ನೋಡು, ಈಗ ಒಂದ್ ವೇಳೆ ಆಕಿ ಪಿ ಜಿ ಒಳಗಿದ್ದಿದ್ರ ನಾ ಪ್ಲಾನ್ ಪ್ರಕಾರ ಮಾಡಕ್ ಆಗ್ತಿದ್ದಿಲ್ಲ. ಈಗ ಆಕಿ ಇರೋದು ಹೋಟ್ಲೊಳಗ, ಸ್ವಲ್ಪ ಯೋಚನೆ ಮಾಡು. ಆಕಿ ರಮ್ಯಾಗ ನಾವು ಹೆಂಗ್ ಮಾಡಿದ್ವಿ ಅಂತೇಳಿ. ಓ, ಅಂದ್ರ ರಮ್ಯಾಗ ಮಾಡಿತ್ತಾರ ಈಕಿಂಗ್ ಮಾಡ್ಬೇಕಾ? ಅಂದ್ರ ಆ ಅದಲೇ ಅವನೊಬ್ಬನದ ನೋಡು. ಹ್ಮ್ ಗೊತ್ತು ತಗೋ, ಅವ್ನು ಫಾರಿನರ್. ಅವನಿಗೆ ಈ ರೀತಿ ಏನಾರ ಸರಬರಾಜು ಮಾಡಿದ್ರ ಸ್ವಲ್ಪ ರೊಕ್ಕ ಅದು ಕೊಡ್ತಾನ. ಹಾ ಹೌದು ನೋಡ್ಲೆ. ಹ್ಞೂನ್ಲೇ, ಆದ್ರೆ ಅದಕ್ಕೆ ಈಕಿ ಒಪ್ಪಬೇಕಲ್ಲ. ಅಯ್ಯೋ, ಈಕಿ ಸ್ವಲ್ಪ ರೊಕ್ಕಕ್ಕೆ ಬಾಯಿ ಬಿಡಂಗೆ ಕಾಣ್ತಾಳ. ನೀ ಹೆಂಗಾರ ಮಾಡಿ ಪುಸ್ಲಾಯಿಸಿ ಆಸ್ಟ್ರೇಲಿಯಾ ಒಳಗ ನೀನು ಸೆಟ್ಲ್ ಆಗ್ಬೇಕಂತ ಅಂದ್ರೆ ಇವ್ರ ನನಗೆ ಹೆಲ್ಪ್ ಮಾಡೋದು, ಸ್ವಲ್ಪ ಇವ್ರು ನನಗೆ ಬಿಸ್ನೆಸ್ ಕೊಡೋರು ಅದಾರ. ಇಷ್ಟು ಮಾಡು, ಒಪ್ಕೊಂಡ್ಲು ಚಲೋ, ಒಪ್ಕೊಂಡಿಲ್ಲ ಅಂದ್ರೆ ಆಕಿನಿಂದ ದೂರ ಇರೋದು ವಾಸಿ ಅಷ್ಟೆ. ಹಾಂ, ಹಂಗೆ ಮಾಡ್ತೀನಿ ತಡಿ. ಹ್ಞೂ ಸರಿ ಆತ್ ತಗೊಲೆ. ಮೊದ್ಲು ನಾನು ಅವನಿಗೆ ಫೋನ್ ಮಾಡ್ತೀನಿ. ಏ ಬೇಕ್ರಾ, ಅವ್ನಿಗೆ ಫೋನ್ ಮಾಡ್ಬೇಡ, ಮೊದ್ಲು ಈಕಿನ ಹತ್ರ ಮಾತಾಡ. ಒಪ್ಕೊಂಡ್ಲಂದ್ರ ಸರಿ ಫೋನ್ ಮಾಡಕ್ ಬರ್ತೈತಿ, ಒಪ್ಕೊಂಡಿಲ್ಲ ಅಂದ್ರೆ ಸಲ ಹೊಡೆದು ಬಂದ್ಬಿಡು. ಅಲ್ಲಲ್ಲೇ ಒಪ್ಕೊಂಡ್ಲಂದ್ರ ಎಲ್ಲ ಪ್ರಾಬ್ಲಮ್ ಇಲ್ದಂಗೆ ಸಾರ್ಟ್ ಔಟ್ ಆಗ್ಬಿಡ್ತೈತಿ. ಒಪ್ಕೊಂಡಿಲ್ಲ ಅಂದ್ರೆ ಮುಂದೆ ಹೆಂಗ್ಲೆ ಏನು ಮಾಡೋದು, ಏನು ಹೇಳಕ್ಕೀಗ? ಅಯ್ಯೋ ಏನು ಇದು, ನೀನು ಹೊಸದಾಗಿ ಹೇಳ್ಬೇಕಾಗಿತ್ತಾ? ಒಪ್ಕೊಂಡಿಲ್ಲ ಅಂತ ಅಂದ್ರ ಮೊಬೈಲ್ ಹೆಂಗಿದ್ರು ಈ ಸಿಮ್ ನೀ ಪದೇ ಪದೇ ಚೇಂಜ್ ಮಾಡಿರ್ತಿದ್ದಿ. ಈ ಸಿಮ್ ತೆಗೆದು ಒಕ್ಕಟ್ಟು ಬೇರೆ ಸಿಮ್ ಹಾಕೋ ಒಂದೇದ್ದು. ಅಕಿನಂತಕ್ಕಿಂತ ತಪ್ಪಿಸ್ಕೋಬೇಕಂತ ಅಂದ್ರ ನೀ ಈಗ ಸ್ವಲ್ಪ ಸದ್ಯಕ್ಕೆ ಒಂದ್ ತಿಂಗಳು ಫಾರಿನ್ ಟೂರ್ ಹೊಂಟೇನ ಅಂತ ಹೇಳ್ಬಿಡು. ಹಾ ಹೌದಲ್ಲ, ಹಂಗ ಮಾಡ್ತೀನಿ ತಡಿಲೆ. ನಿಂದು ತಲಿ ಅಂದ್ರೆ ತಲಿ ನೋಡ್ಲೆ. ಹೂನಪ್ಪ, ನಿಮ್ಮಂತ ದೋಸ್ತರು ಇದ್ದಾಗ ಮತ್ತ ಹಿಂಗ್ ತಲಿ ಓಡಿಸ್ಬೇಕಾಕತಿ, ಇಲ್ಲ ಅಂದ್ರೆ ನಮ್ ಕುದಿಗೆ ತಂದು ಇಡ್ತೀರಿ ನೀವು. ಹೌದಲ್ಲ ಅಲ್ಲೇ ನಡಿ, ಒಂದಿಟ್ಟು ಮನಿಗೆ ಹೋಗಿ ಆಮೇಲೆ ಹೋಗೋಣಂತ. ಮನಿಗೆ ಹೋಗೋಣಂತ ನಿಮ್ಮವ್ವ ರೊಕ್ಕ ಕೇಳಿದ್ರೆ ಏನ್ ಮಾಡ್ತಿದ್ದಿ? ಕೊಟ್ಟೇನಂತ ಹೇಳ್ತೀನಿ. ಒಂದ್ ವೇಳೆ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರ, ಅಯ್ಯೋ ಅವ್ನ ಊರಾಗ ಇಲ್ಲಲೇ, ಅವಂಗ ಕೊಡಾಕ್ ಹೋಗಿದ್ದೆ, ಅವ್ನ ಊರಾಗ ಇರ್ಲಿಲ್ಲ, ಒಂದ್ ವಾರ ಆಕೈತಂತ ಬರೋದು, ಹಂಗಾಗಿ ನಾನು ಕೊಟ್ಟಿದ್ದು, ಇಲ್ಲ ಅಂದ್ರೆ ನಾನು ಇಷ್ಟು ಆರಾಮ ಕೊಡ್ತಿದ್ನೇನ. ಹೌದಾ, ಹಂಗಾರ್ ಚಲೋ ಆತು ನಡಿ.
ವಾವ್, ರೂಮ್ ಮಾತ್ರ ಸಖತ್ತಾಗೈತಿ. ಆದಷ್ಟು ಜಲ್ದಿ ನನ್ನ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿಸ್ಕೊಂಡು ಇವ್ನು ಹಿಡ್ಕೊಂಡು ಆಸ್ಟ್ರೇಲಿಯಾಕ್ಕೆ ಹಾರ್ಬಿಡ್ಬೇಕು. ಮುಂದಿನ ಲೈಫ್ ಮೈಕ್ ಜೊತೆಗೆ ಸೆಟ್ಲು ಇಲ್ಲ ಇವನ್ ಜೊತೆಗೆ. ಮೊದಲು ಇವ್ನಿಗೆ ಫೋನ್ ಮಾಡ್ತೇನೆ ಹರೀಶಿಗೆ, ಒಂದು ವಾರದಾಗ ಡಿವೋರ್ಸ್ ಬೇಕಂತ ಹೇಳ್ತೇನೆ. ಏನಾಕೈತೆ ನೋಡೋಣ. ಬೇಗ ಬೇಗ ಮಾಡ್ಕೊಂಡೆ ಅಂದ್ರೆ ಮುಂದೆ ನನ್ನ ದಾರಿ ಸುಲಭ ಆಗ್ಬಿಡ್ತೈತಿ. ಅಯ್ಯೋ, ದಿನೇಶ್ ಫೋನ್ ಮಾಡಕತ್ತಾನಲ್ಲ, ತಡಿ ಪಿಕ್ ಮಾಡೋಣ. ಮೇ ಬಿ ಬಂದಿರ್ಬೋದು ಅನ್ಸುತ್ತೆ. ಹಲೋ ದಿನೇಶ್, ಎಲ್ಲದಿದಿ?
ಅದ ನಿನ್ ಲಾಡ್ಜ್ ಐತಲ್ಲ, ಅಲ್ಲೇ ಹೊರಗದೇನಿ. ಯಾವ್ದು room number?
Two not one.
ಸರಿ, ಎರಡು ನಿಮಿಷ ಬಂದೆ. ವಾವ್, ರೂಮ್ ಮಾತ್ರ ಏನ್ ಚೆನ್ನಾಗೈತಲ್ಲ ಸುಮಾ.
ಹ್ಞೂ.
ಎಷ್ಟು rent?
Two thousand per day.
ಇನ್ನು ಎರಡು ಸಾವಿರನಾ?
ಎರಡು ಸಾವಿರನ ಅಂತ ಕೇಳಕತ್ತಿಯಲ್ಲ, ಯಾಕಿದು ಭಾಳ ಅನಿಸ್ತಾ ಆಯ್ತಾ ನಿನಗೆ? ಟೂ ತೌಸಂಡ್ ವಿತ್ ಫುಡ್ ಇದು.
ಚಿಚೆ, ಎರಡು ಸಾವಿರ ರೂಪಾಯಿ ಯಾವ ಲೆಕ್ಕ ನನಗೆ? ಇಷ್ಟು ಕಮ್ಮಿ ರೇಟಿನ ಬುಕ್ ಮಾಡಿ ಅಂತ ಕೇಳಕತ್ತಿದ್ ನಾನು.
ಓ ಹಂಗ? ಅಂದಂಗ ನೀ ಏನು ಯಾವಾಗಲೂ ಈ ಹೆಡ್ಫೋನ್ ಹಾಕೊಂಡ ಕುಂತಿರ್ತೀಯಲ್ಲ?
ಇಲ್ಲ, ನಾನು ಸ್ವಲ್ಪ ಮೀಟಿಂಗ್ ಅಟೆಂಡ್ ಮಾಡ್ತಿರ್ತೇನಲ್ಲ, ಹಾಗಾಗಿ ಬೇಕಾಗ್ತೈತಿ. ಈ ಫೋನ್ ಎಲ್ಲ ಎಷ್ಟು ಕಿವಿ ಒಳಗೆ ಇಟ್ಕೊಂಡು ಮಾತಾಡಿದ್ರೆ ನನಗೆ ಕೈ ನೋವು ಬರ್ತೈತಿ. ಅದಕ್ಕೆ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಅದರಿಂದನೇ ಮಾತಾಡ್ತಿರ್ತೀನಿ.
ಓ ಹಂಗ?
ಸುಮಾ, ಅದು ನಾನು ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ.
ಏನು ದಿನೇಶ್?
ಈಗ ನೀನು ನಾ ಹೇಳ್ದಂಗೆ ಕೇಳಿದ್ರ ಅಂದ್ರೆ ನನಗೆ ನೀನು ಸಪೋರ್ಟ್ ಮಾಡಿದಿ ಅಂದ್ರೆ ನನ್ನ ಬಿಸ್ನೆಸ್ಗೂ ಇಂಪ್ರೂವ್ ಆಗ್ತೈತಿ, ನಿನ್ನ ಲೈಫ್ಗೂ ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ತೈತಿ. ಯಾಕಂದ್ರೆ ಅವರು ನಿನ್ನ ಮೇಲೆ ಈಗ ನಂದೆಲ್ಲ ಬಿಸ್ನೆಸ್ ನಿಂತಿರೋದು.
ಏನು ದಿನೇಶ್, ನಾನು ಯಾವ ರೀತಿ ನಿನಗೆ ಸಹಾಯ ಮಾಡಬಲ್ಲೆ?
ಅಲ್ಲ, ನಾನು ಹಿಂಗೆ ಹೇಳ್ತೀನಿ ಅಂತ ಹೇಳಿ ಬೇಜಾರಾಗ್ಬೇಡ. ಆದ್ರೆ ನಾ ಹೇಳ್ದಂಗೆ ಕೇಳಿದ್ರೆ ನಾನು ನೀನು ಮುಂದೊಂದು ದಿವಸ ಫಾರಿನ್ ಒಳಗೆ ಆರಾಮಾಗಿ ಲೈಫ್ ಸೆಟ್ಲ್ ಮಾಡ್ಕೊಂಡು ಆರಾಮಾಗಿ ಜುಮ್ ಅಂತಿರ್ಬೋದು.
ಆ, ಹೌದಾ? ಏನು ದಿನೇಶ್ ಅದು?
ಅದು ಏನಂದ್ರೆ.